ಕಲಬುರಗಿ ಜಿಲ್ಲೆಯಾದ್ಯಂತ ಒಂದು ಅಂಗಡಿಗಳನ್ನು ಬಾರ್ಬರ್ ಕಟಿಂಗ್ ಅಂಗಡಿಯನ್ನು ಹಾಕಿ ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಒಂದು 100ಕ್ಕಿಂತ ಹೆಚ್ಚು ಅಂಗಡಿಗಳನ್ನು ದೆಹಲಿ ಮತ್ತು ಬಿಹಾರ್, UP ಮೂಲದವರು ಹಾಕಿ ಅನ್ಯ ರಾಜ್ಯದವರು ಬಂದು ಕಳಪೆ ಮಟ್ಟದ ಕಾಸ್ಮೆಟಿಕ್, ಕಳಪೆ ಮಟ್ಟದ ಒಂದು ಕ್ರೀಮನ್ನು ಬಳಸಿ ಈ ಮುಗ್ಧ ಕಲಬುರಗಿ ಜನತೆಯ ಒಂದು ಗ್ರಾಹಕರೊಂದಿಗೆ, ಮುಗ್ಧ ಜನತೆಯೊಂದಿಗೆ ಹಣ ಲೂಟಿ ಮಾಡೋದಲ್ಲದೆ ಅವರ ಭಾವನೆಗಳ ಜೊತೆ, ಅವರ ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಅನ್ಯ ರಾಜ್ಯದ ಬಿಹಾರ್ ಮತ್ತು UP, ದೆಹಲಿಯ ಮೂಲದಿಂದ ಬಂದಂತಹ ಈ ಒಂದು ಅಂಗಡಿಯನ್ನು, ಕಟಿಂಗ್ ಅಂಗಡಿ ಹಾಕಿದಂತ ಯಾವುದೇ ಪರವಾನಗಿ ಕೂಡ ತೆಗೆದುಕೊಂಡಿಲ್ಲ ಮಹಾನಗರ ಪಾಲಿಕೆಯಲ್ಲಿ ಮತ್ತು ಯಾವುದೇ ನಮ್ಮ ಯೂನಿಯನ್ ಅಲ್ಲಿ ಕೂಡ ಪರ್ಮಿಷನ್ ತಗೊಂಡುಕೊಂಡಿಲ್ಲ. ಮತ್ತು ಇವರು ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಕೂಡಿಕೊಂಡು ಇಲ್ಲಿಗೆ ಬಂದಿದ್ದಾರಂತ ನಮ್ಮ ಮಾಹಿತಿ ಬಂದಿದೆ. ಅದಕ್ಕೋಸ್ಕರ ಮಾನ್ಯ ಆಯುಕ್ತರು, ಪೊಲೀಸ್ ಆಯುಕ್ತರು ಇದರ ಬಗ್ಗೆ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಅವೆಲ್ಲ ಅಂಗಡಿ, ಕಟಿಂಗ್ ಅಂಗಡಿ ದೆಹಲಿ ಮತ್ತು ಬಿಹಾರ್, ಉತ್ತರ ಪ್ರದೇಶ ಮೂಲದ ಬಂದಂತಹ ಕಲಬುರಗಿ ಹಾಕಿದಂತಹ
This video is sponsored by Max Multi-Speciality Hospital, 24x7 emergency trauma and critical care center with advanced services located at Hagarga Circle, Ring Road, Gulbarga.
कल्याण कर्नाटका का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.
Cutting ಅಂಗಡಿ ಮೇಲೆ ಕೂಡಲೇ ದಾಳಿ ಮಾಡಿ ಅವ ಮಾಡ್ತಕ್ಕಂಥ ಕೆಲಸ, ಅವರ ಮಾಡುವ ಕಾರ್ಯಾಗಾರ ಮೇಲೆ, ಒಂದು ಅಂಗಡಿ ಮೇಲೆ ದಾಳಿ ಮಾಡಿ ಒಂದು ಎನ್ಕ್ವೈರಿ ಆಗ್ಬೇಕು, ತನಿಖೆ ಆಗ್ಬೇಕು. ತನಿಖೆಯಾಗಿ ಅವನ್ನು ಸೀಸ್ ಮಾಡ್ಬೇಕು ಕಟಿಂಗ್ ಅಂಗಡಿಗಳು ಅಂತ ಇವತ್ತಿಂದ ಹೇಳಕ್ ಬರ್ತೀನಿ. ಮತ್ತು ಆ ಕಟಿಂಗ್ ಅಂಗಡಿಯಲ್ಲಿ ಕೂಡ ಬಾಲ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಾನ್ಯ ಆಯುಕ್ತ ಸಾಹೇಬ್, ಆಯುಕ್ತರಾಗ್ಲಿ, ಪೊಲೀಸ್ ಆಯುಕ್ತರಾಗ್ಲಿ ಮತ್ತು ವರಿಷ್ಠಾಧಿಕಾರಿಗಳಾಗ್ಲಿ ಮತ್ತು ಮಹಾನಗರ ಪಾಲಿಕೆ ಎಲ್ಲಾ ಇಲಾಖೆದವರು ಕೂಡಲೇ ಅದನ್ನು ಒಂದು ಗಂಭೀರವಾಗಿ ಮುತುವರ್ಜಿ ಗಂಭೀರವಾಗಿ ವಿಷಯವನ್ನು ತೆಗೆದುಕೊಂಡು ಒಂದು ಕಟಿಂಗ್ ಅಂಗಡಿ ಸೀಸ್ ಮಾಡಬೇಕು ಮತ್ತು ಸಂಪೂರ್ಣ ಅವ್ರಿಗೆ ತನಿಖೆ ಆಗಬೇಕು. ಒಂದ್ ವೇಳೆ ಆಗದೇ ಇದ್ದಲ್ಲಿ ನಮ್ಮ ಕ್ಷೌರಿಕ ಸಮಾಜದವರು ಎಲ್ಲರೂ ಕೂಡಿಕೊಂಡು ಎಲ್ಲ ನಿಮ್ಮ ಜಿಲ್ಲಾಡಳಿತ DC office ಎದುರುಗಡೆ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತದೆ. ಆ ಉಗ್ರವಾದ ಹೋರಾಟದಲ್ಲಿ ಏನಾದರೂ ಅಹಿತಕರ ಘಟನೆ ಆದ್ರೆ ಜಿಲ್ಲಾಧಿಕಾರಿಗಳೇ ಮತ್ತು ಪೊಲೀಸ್ ಆಯುಕ್ತರೇ ಮತ್ತು ವರಿಷ್ಠಾಧಿಕಾರಿಗಳೇ ಕಾರಣ ಅಂತ ಇವತ್ತು ಕಾರ್ಪೊರೇಷನ್ ಆಯುಕ್ತರ ಕಾರಣ ಅಂತ ಇವತ್ತಿನ ದಿವಸ ಹೇಳಕ್ ಇಚ್ಛೆ ಪಡ್ತೀನಿ. ನನ್ನ ಹೆಸರು ಈರಣ್ಣ ಹಡಪದ್, ಜಿಲ್ಲಾಧ್ಯಕ್ಷರು, ಹಡಪದ್ ಸಮಾಜ, ಕಲಬುರಗಿ.